Welcome back to my YouTube channel ಸ್ನೇಹಿತರೆ, ಸ್ವಾಗತ ಎಲ್ರಿಗೂ. pm kisan ಯೋಜನೆ ಏನು, pm kisan ಯೋಜನೆ ಹಣ ಪ್ರತಿಯೊಬ್ಬರು ಕೂಡ ಇಲ್ಲಿ ನನ್ನ ಹತ್ರ ಕೇಳ್ತಾ ಇದ್ರು, ಸರ್ ಎಲ್ಲಿದೆ ಹಣ, ಎಲ್ಲಿದೆ, ನಮಗೆ ಗೃಹಲಕ್ಷ್ಮಿ ಯೋಜನೆ ಹಣದ ಬಗ್ಗೆ ತಿಳಿಸ್ಕೊಡ್ತೀರಾ, ಆದರೆ pm kisan ಯೋಜನೆ ಹಣದ ಬಗ್ಗೆ ಇಲ್ಲ, ನಮಗೆ ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡಿ, ಸ್ವಲ್ಪ ಇನ್ಫಾರ್ಮೇಷನ್ ಬೇಕಾಗಿದೆ ನಮಗೆ, ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗಿ ಆಗಿರುವಂಥದ್ದು. ಏನು pm kisan ಯೋಜನೆ ಹಣದ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ನಮ್ಗೆ ಮಾಹಿತಿ, ನಮಗೆ ತುಂಬ ಇಂಪಾರ್ಟೆಂಟ್ ಆಗಿದೆ, ನಮಗೆ ಹಣ ಇಲ್ಲಿ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗ್ತಾ ಇರುವಂಥದ್ದು, ನಮಗೆ ತುಂಬ ಇಲ್ಲಿ ಅಂದರೆ ಹಣ ಬೇಕು ನಮಗೆ ಅಂತ ಇಲ್ಲಿ ಪ್ರತಿಯೊಬ್ಬರು ಕೂಡ ಇಲ್ಲಿ ಕಮೆಂಟನ್ನು ಮಾಡ್ತಿರುವಂಥದ್ದು. ಎಸ್, ಡೆಫಿನೆಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ. ಎಲ್ಲರೂ ಕೂಡ ಇಲ್ಲಿ ದಯವಿಟ್ಟು ಇಲ್ಲಿ ಇಪ್ಪತ್ತೆಂಟು ಜಿಲ್ಲೆಗೆ ಗೃಹಲಕ್ಷ್ಮಿ ಯೋಜನೆ ಹಣ ಮತ್ತು pm kisan ಯೋಜನೆ ಹಣ ಇಲ್ಲಿ ಸಾರಿ pm kisan ಯೋಜನೆ ಹಣ ಇಲ್ಲಿ ಜಮಾ ಆಗ್ತಿರುವಂಥದ್ದು. ಹಾಗಾದರೆ ಯಾರ್ಯಾರಿಗೆ ಹಣ ಬರುತ್ತೆ, ಯಾರ್ಯಾರಿಗೆ ಹಣ ಬರಲ್ಲ ಕಂಪ್ಲೀಟಾಗಿ ನೋಡ್ತಾ ಹೋಗೋಣ ಅಂತ ಹೇಳ್ತಾ ಶುರು ಮಾಡಿ ಇವತ್ತೊಂದು ವಿಡಿಯೋನ. ತುಂಬ ಅಂದರೆ ತುಂಬ ಜನ ನನ್ನ ಹತ್ರ ಕೇಳ್ತಾಯಿದ್ರು, ಕಮೆಂಟ್ ಮಾಡ್ತಾಯಿದ್ರು, ದಿನ ದಿನ ಕಮೆಂಟ್ ಮಾಡ್ತಾಯಿದ್ರು ಪ್ರತಿಯೊಬ್ಬರು ಕೂಡ, ಸರ್ ಹಣ ಬಂದಿಲ್ಲ, ಸರ್ ನಮ್ಗೆ ಹಣ ಬಂದಿಲ್ಲ, ಎಲ್ಲಿದೆ, ನಮ್ಗೆ ಒಂದು ರೂಪಾಯಿ ಕೂಡ ಹಣ ಬರ್ತಾ ಇಲ್ಲ, ಇಲ್ಲಿ ಈ ಒಂದು ಯೋಜನೆಯಿಂದ ಒಂದು ರೂಪಾಯಿ ಕೂಡ ಬರ್ತಾ ಇಲ್ಲ, ಇಲ್ಲಿ ಎಲ್ಲಿದೆ, ನಮ್ಗೆ ಒಂದು ರೂಪಾಯಿ ಹಣ ಬಂದಿಲ್ಲ. ಫಸ್ಟ್ ಆಫ್ ಆಲ್ ಹೇಳಬೇಕಂತಂದರೆ ಒಂದು ರೂಪಾಯಿ ನಮ್ಗೆ ಹಣ ಬಂದಿಲ್ಲ, ಹಾಗಾದರೆ ಎಲ್ಲಿದೆ ಸರ್ ಹಣ ಅಂತ ಇಲ್ಲಿ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮೇಲೆ ಕಮೆಂಟ್ ಮಾಡಿಬಿಟ್ಟು ಮಾಡಿಬಿಟ್ಟು ಕಮೆಂಟ್ ಮೇಲೆ ಕಮೆಂಟ್ ಮಾಡಿ ಕಮೆಂಟ್ ಮೇಲೆ ಕಮೆಂಟ್ ಮಾಡಿ ಕಮೆಂಟ್ ಮೇಲೆ ಕಮೆಂಟ್ ಮಾಡಿ ಇಲ್ಲಿ ಎಲ್ಲರೂ ಕೂಡ ಕೇಳ್ತಾ ಇದ್ರಿ. ಖಂಡಿತವಾಗ್ಲೂ pm kisan ಯೋಜನೆ ಹಣ ಜಮಾ ಯಾವಾಗ, pm kisan ಯೋಜನೆ ಹಣ ಜಮಾ ಆಗುತ್ತೆ ಅಂತ ಹೇಳ್ತಾ ಇದ್ದೀರಿ, ಅದು ಯಾವಾಗ ಹಣ ಯಾವಾಗ ಜಮಾ? ಎಸ್, ಡೆಫಿನೆಟ್ ಆಗಿ ಇದು ಇಲ್ಲಿ ಒಂದು ಇಲ್ಲಿ ಆಲ್ಮೋಸ್ಟ್ ಪ್ರತಿಯೊಬ್ಬರಿಗೂ ಈ ಒಂದು ಮಾಹಿತಿ ವೆರಿ ವೆರಿ ಇಂಪಾರ್ಟೆಂಟ್ ಆಗುವಂಥದ್ದು. ಎಸ್, ನಾನು ನಿಮಗೆ ತಿಳಿಸ್ಕೊಡ್ತೀನಿ ಯಾವಾಗ pm kisan ಯೋಜನೆ ಹಣ ಬರುತ್ತೆ, ಇದನ್ನು ತಿಳ್ಕೊಳ್ತಾ ಹೋಗೋಣ ಸ್ನೇಹಿತರೆ ಅಂತ ಹೇಳ್ತಾ ಸ್ನೇಹಿತರೆ ಶುರು ಮಾಡಿ ಇವತ್ತೊಂದು ವಿಡಿಯೋನ. ಹಾಗಾದರೆ pm kisan ಯೋಜನೆ ಹಣ, pm kisan ಯೋಜನೆ ಹಣ ಬರ್ತಾ ಇಲ್ಲ, ನಮಗೆ ಹಣ ಜಮೆ ಆಗಿಲ್ಲ, ಹಾಗಾದರೆ pm kisan ಯೋಜನೆ ಹಣ ಯಾವಾಗ ಜಮೆ ಆಗುತ್ತೆ? ಫಸ್ಟ್ ಆಫ್ ಆಲ್ ದಯವಿಟ್ಟು ಎಲ್ರಿಗೂ ಹೇಳುವಂಥದ್ದು, pm kisan ಯೋಜನೆ ಹಣ ಫಸ್ಟ್ ಆಫ್ ಆಲ್ ಎಲ್ರಿಗೂ ಜಮಾ ಆಗುವಂಥದ್ದು ಯಾವಾಗಪ್ಪ ಅಂತಂದರೆ, ಇಲ್ಲಿ ನಿಮ್ಮ ಫೋನ್ ನಂಬರ್ ಏನಿದೆ ಆ ಒಂದು ಫೋನ್ ನಂಬರ್ನ ನೀವು ಹಳೆ ಫೋನ್ ನಂಬರ್ನ pm kisan ಯೋಜನೆಗೆ ಲಿಂಕ್ ಮಾಡ್ಕೊಂಡಿದ್ದೀರಾ, ಈಗ ಹೊಸ ಫೋನ್ ನಂಬರ್ ಇದೆ ನಿಮ್ಮ ಹತ್ರ, ಸಿಮ್ಮನ್ನೇ ನೀವು ಚೇಂಜ್ ಮಾಡಿದ್ದೀರಾ ಅಂತ ಇದ್ದರೆ ಇದನ್ನು ನೀವು ಫಸ್ಟ್ ಆಫ್ ಆಲ್ ಕೇಳಿಸ್ಕೊಳ್ಳಿ ಎಲ್ಲರೂ ಕೂಡ. ನೀವು ಸಿಮ್ ಚೇಂಜ್ ಮಾಡಿದ್ದೀರಾ, ನಿಮ್ಮ ಹತ್ರ ಹೊಸ ಸಿಮ್ ಇದೆ, ಹಳೆ ಸಿಮ್ ಇಲ್ಲ, ಹಳೆ ಸಿಮ್ಮನ್ನು ನೀವು ಚೇಂಜ್ ಮಾ ಅಂದರೆ ಲಿಂಕ್ ಮಾಡಿದ್ದೀರಾ ಅಂತ ಇದ್ದರೆ ನಿಮಗೆ ಖಂಡಿತವಾಗ್ಲೂ ಹೇಳ್ತೀನಲ್ಲ, ಡೆಫಿನೆಟಾಗಿ ನೀವೆಲ್ಲರೂ ಕೂಡ ಇಲ್ಲಿ ನಾನು ಹೇಳುವಂಥ ರೀತಿಯಲ್ಲಿ ದಯವಿಟ್ಟು ಎಲ್ಲರೂ ಕೂಡ ನೀವು ಹೊಸ ಸಿಮ್ಮನ್ನು, ದಯವಿಟ್ಟು ಎಲ್ರಿಗೂ ಹೇಳುವಂಥದ್ದು, ನೀವು ಹೊಸ ಸಿಮ್ಮಿಗೆ ನೀವು ಲಿಂಕ್ ಮಾಡಿಸ್ಕೊಳ್ಬೇಡಿ, ಹಳೆ ಸಿಮ್ಮಿಗೆ ಲಿಂಕ್ ಮಾಡಿಸ್ಕೊಳ್ಳಿ. ಅಂತಂದರೆ ಹಳೆ ಸಿಮ್ ಹಳೆ ಸಿಮ್ಮನ್ನು ಬೇಕಾದರೆ ಮತ್ತೆ ಪುನಃ ಪರ್ಚೇಸ್ ಮಾಡಿ, ನೀವು ಹಳೆ ಸಿಮ್ಮನ್ನು ತಗೊಂಡೇ ನೀವು ಆ ಒಂದು ಅಪ್ಲಿಕೇಶನ್ ಏನು ಅಂದರೆ ಆ್ಯಪ್ಗಳಲ್ಲಿಯೂ ಹಳೆ ಸಿಮ್ ಸಿಗುತ್ತೆ. ಆಲ್ಮೋಸ್ಟ್ ಇಲ್ಲಿ ಎಲ್ಲ ಒಂದು ಆ್ಯಪ್ಗಳಲ್ಲಿಯೇ ಈಗ ಮಾಡುವಂಥ ಒಂದು ಸೌಲಭ್ಯ ಬಂದಿರುವಂಥದ್ದು. ಅಂತಂದರೆ ಆ್ಯಪ್ಗಳಲ್ಲಿ ನೀವು ಏನು ಒಂದು ಬ್ರ್ಯಾಂಚಿಗೆ ಕನೆಕ್ಟ್ ಮಾಡಿ ನೀವು ಅಲ್ಲಿ ಅವ್ರ ಹತ್ರ ಹೇಳ್ಬೋದು, ಕಸ್ಟಮರ್ ಕೇರ್ ಹತ್ರ ಅಥವಾ ಆಲ್ಮೋಸ್ಟ್ ಯಾವುದೇ ಸಿಮ್ ಕಂಪ್ನಿ ಆಗಿರ್ಬೋದು ಅವ್ರಿಗೆ ಹೇಳ್ಬೋದು, ನಮ್ಗೆ ಹಳೆ ಸಿಮ್ಮೇ ಬೇಕು ಸರ್, ನಮ್ಗೆ ಅದೇ ರೀತಿಯ ಒಂದು ನಂಬರ್ನ ಒಂದು ಸಿಮ್ಮನ್ನು ನಮಗೆ ಏನು ಆಲ್ಮೋಸ್ಟ್ ಕೊಡಿ ಅಂತ ಹೇಳಿದರೆ ಖಂಡಿತವಾಗ್ಲೂ ಕೊಡ್ತಾರೆ ಅವರು. ಏನು ಕೂಡ ಟೆನ್ಷನ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಈ ಒಂದು ಪ್ರೊಸೀಜರನ್ನು ನೀವು ಫಾಲೋ ಮಾಡ್ತೀರಾ ಅಂತಂದರೆ ಎಲ್ರಿಗೂ ಶುಭವಾಗಲಿ ಅಂತ ಹೇಳ್ತಾ ನಾನು ನಿಮಗೆ ಹಾರೈಸ್ತೇನೆ. ಯಾಕಪ್ಪ ಅಂತಂದರೆ ನೀವು ಇಷ್ಟು ಸ್ಟೆಪ್ಸನ್ನು ಫಾಲೋ ಮಾಡ್ತೀರಾ ಅಂತಂದರೆ ಡೆಫಿನೆಟಾಗಿ ಎಲ್ರಿಗೂ ತುಂಬ ಒಳ್ಳೆಯದಾಗಲಿ. ಎಸ್, ಡೆಫಿನೆಟಾಗಿ ಇದಾದ ಮೇಲೆ ನಿಮ್ಮ ಒಂದು ಫೋನ್ ನಂಬರ್ ಆಯಿತು. ಇದಾದ ಮೇಲೆ ನಿಮ್ಮ ಒಂದು ಏನು ration card is a very very important. Ration card ನಿಮಗೆ ಇಲ್ಲಿ ಪ್ರತಿಯೊಬ್ಬರು ಕೂಡ ಇಲ್ಲಿ ನನ್ನ ಹತ್ರ ಕೇಳ್ತಾಯಿದ್ರು, ಸರ್ ರೇಷನ್ ಕಾರ್ಡ್ ಏನಾದರೂ ಇಂಪಾರ್ಟೆಂಟ್ ಆಗುತ್ತಾ ಅಥವಾ ರೇಷನ್ ಕಾರ್ಡಿಂದ ನಮಗೆ ಏನಾದರೂ ಉಪಯೋಗ ಇದೆಯಾ ಅಂತಂದರೆ, ರೇಷನ್ ಕಾರ್ಡ್ ಇಲ್ಲಿ ಎಲ್ಲರೂ ಕೂಡ ಇಲ್ಲಿ ಆಲ್ಮೋಸ್ಟ್ ಪ್ರತಿಯೊಬ್ಬರು ಕೂಡ ಕೇಳಿದರು ನನ್ನ ಹತ್ರ, ರೇಷನ್ ಕಾರ್ಡಿಂದ ಏನಾದರೂ ಉಪಯೋಗ ಇದೆಯಾ ಸರ್, ಮತ್ತು ನಮಗೆ ರೇಷನ್ ಕಾರ್ಡ್ ಅಷ್ಟು ಅಗತ್ಯ ಇದೆಯಾ ಅಂತ ಇಲ್ಲಿ ಕೇಳಿದರು. ಎಸ್, ನಾನು ನಿಮಗೆ ಲೈವ್ ಪ್ರೂಫ್ ಆಗಿ ತೋರಿಸ್ತೀನಿ ಇಲ್ಲಿ ಒಂದು ನಿಮಿಷ ಸಿಂಪಲಾಗಿ. ಎಸ್, ಇಲ್ಲಿ ಒಂದು ಮಾಹಿತಿ ಬರ್ತಿರುವಂಥದ್ದು ಹೊಸ ಒಂದು ಮಾಹಿತಿ. ಇನ್ಮೇಲೆ ರೇಷನ್ ಕಾರ್ಡ್ ಯಾರೆಲ್ಲ ಹಳೆಯ ರೇಷನ್ ಕಾರ್ಡ್ ಇದೆ, ನಾನು ನಿಮಗೆ ಇಲ್ಲಿ ಓದಿ ಹೇಳ್ತಾ ಇದ್ದೀನಿ. ಇನ್ಮೇಲೆ ಯಾರದ್ದೆಲ್ಲ ಹಳೆಯ ರೇಷನ್ ಕಾರ್ಡ್ ಇದೆ ಅವರೆಲ್ಲರೂ ಕೂಡ ಹೊಸದ ಹೊಸದಾಗಿ ಮಾಡಿಸ್ಕೊಳ್ಬೇಕಂತೆ. ಇಲ್ಲ ಅಂತಂದರೆ ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತಂತೆ ಸ್ನೇಹಿತರೆ. ಇದನ್ನು ಇಲ್ಲಿ ಕೇಳಿಸ್ಕೊಳ್ಳಿ. ಯಾಕಪ್ಪ ಅಂತಂದರೆ ಇಲ್ಲಿ ಕೆಲವರು ರೇಷನ್ ಕಾರ್ಡ್ ಮಾಡಲ್ಲ, ರೇಷನ್ ಕಾರ್ಡ್ ಇಲ್ಲ. ಕೆಲವರದ್ದು ಈ ಬೆಂಗಳೂರು ಸೈಡೆಲ್ಲ ಹೋದರೆ ನಿಮ್ಗೆ ರೇಷನ್ ಕಾರ್ಡೇ ಇಲ್ಲ. ಇಲ್ಲಿ ಬೆಂಗಳೂರು ಬೆಂಗಳೂರು ಮತ್ತು ಕೆಲವೊಂದು ನಮ್ಮ ಕರ್ನಾಟಕದ ಜಿಲ್ಲೆಗಳಲ್ಲಿ ನಯಾ ಪೈಸಾ ನಯಾ ಪೈಸಾ ಕೂಡ ಇಲ್ಲಿ ಹೇಳ್ತೀನಲ್ಲ, ರೇಷನ್ ಕಾರ್ಡಿಂದ ಒಬ್ಬರಿಗೂ ಇಲ್ಲಿ ಏನು ಲಾಭ ಆಗ್ತಾಯಿಲ್ಲ. ಮತ್ತು ರೇಷನ್ ಕಾರ್ಡಿಂದ ಕೆಲವರಿಗೆ ರೇಷನ್ ಕಾರ್ಡೇ ಇಲ್ಲ, ಆಧಾರ್ ಕಾರ್ಡ್ ಇದೆ, ಆಧಾರ್ ಕಾರ್ಡನ್ನು ಬೇಗ ಮಾಡಿಸ್ಕೊಟ್ಟಿದ್ದಾರೆ, ಆದರೆ ರೇಷನ್ ಕಾರ್ಡ್ ಇಲ್ಲ ಅಲ್ಲಿ ಯಾರಿಗೂ. ಹಾಗಾಗಿ ನಾನು ಹೇಳುವಂಥದ್ದು, ನೀವು ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ. ನಿಮ್ಮೆಲ್ರಿಗೂ ನಾನು ಹೇಳುವಂಥದ್ದಿಷ್ಟೇ, ನೀವು ರೇಷನ್ ಕಾರ್ಡನ್ನು ಮಾಡಿಸ್ಕೊಳ್ಳಿ. Ration card is a very very important. Ration card ಎಲ್ರಿಗೂ ಸಿಗಲಿ. ನಾನು ಇಷ್ಟೇ ಹೇಳುವಂಥದ್ದು, ಎಲ್ರಿಗೂ ration card is a very very important. Ration ಕಾರ್ಡನ್ನು ಎಲ್ಲರೂ ಕೂಡ ಮಾಡಿಸ್ಕೊಳ್ಳಿ. ಯಾಕಪ್ಪ ಅಂತಂದರೆ ಅಂದರೆ ರೇಷನ್ ಕಾರ್ಡನ್ನು ಮಾಡಿಸ್ಕೊಳ್ಬೇಕಾಗ್ತದೆ. ರೇಷನ್ ಕಾರ್ಡನ್ನು ಮಾಡಿಸ್ಕೊಳ್ಳಿ. ಪ್ರತಿಯೊಬ್ಬರು ಕೂಡ ರೇಷನ್ ಕಾರ್ಡನ್ನು ಮಾಡಿಸ್ಕೊಂಡಿಲ್ಲ ಅಂತಂದರೆ ತುಂಬ ಅಂದರೆ ತುಂಬ ಜನ ರೇಷನ್ ಕಾರ್ಡನ್ನು ಮಾಡಿಸ್ಕೊಂಡಿಲ್ಲ. ರೇಷನ್ ಕಾರ್ಡನ್ನು ಡೆಫಿನೆಟಾಗಿ ಎಲ್ಲರೂ ಕೂಡ ಮಾಡಿಸ್ಕೊಳ್ಳಿ ಅಂತ ಹೇಳುವಂಥದ್ದೇ ನನ್ನ ಒಂದು ಆಸೆ. ಯಾಕಪ್ಪ ಅಂತಂದರೆ ರೇಷನ್ ಕಾರ್ಡನ್ನು ಎಲ್ಲರೂ ಕೂಡ ಮಾಡಿಸ್ಕೊಳ್ಳಿ, ನಿಮ್ಮೆಲ್ರಿಗೂ ತುಂಬ ಬೆನಿಫಿಟ್ ಇದೆ, ರೇಷನ್ ಕಾರ್ಡಿಂದ ತುಂಬ ಬೆನಿಫಿಟ್ ಇದೆ. ಇದಾದ ಮೇಲೆ ನಿಮ್ಮ ಒಂದು E K Y C E K Y C ಪ್ರತಿ ಒಂದು ಯೋಜನೆ ಕೂಡ ಇಲ್ಲಿ ಈಗ ಬರೀ pm kisan ಯೋಜನೆ ಅಂತ ಅಂತ ಅಲ್ಲ, ಪ್ರತಿಯೊಂದು ಯೋಜನೆ ಏನು ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹಜ್ಯೋತಿ ಆಗಿರ್ಬೋದು, ಅನ್ನಭಾಗ್ಯ, ಪ್ರತಿಯೊಂದು ಯೋಜನೆ, pm kisan ಯೋಜನೆ ಈಗ ನಾನು ಮಾಡ್ತಾಯಿದ್ದೀನಲ್ಲ ಆ ಒಂದು ಯೋಜನೆ, ಎಲ್ಲ ಯೋಜನೆಗಳ ಒಂದು ಹಣ ನಿಮ್ಮೊಂದು ಕೈಗೆ ಎಟಕಬೇಕಂತಂದರೆ, ಕೈಗೆ ಸಿಗಬೇಕಂತಂದರೆ, ನಿಮಗೆ ನಿಮ್ಮೊಂದು ಅಕೌಂಟಿಗೆ ಬರಬೇಕಂತಂದರೆ ಸಿಂಪಲಾಗಿ ನೀವು ಇ ಕೆ ವೈ ಸಿ ಡೆಫಿನೆಟಾಗಿ ಮಾಡಲೇಬೇಕು ಸ್ನೇಹಿತರೆ, ಮಾಡಲೇಬೇಕು. ನೀವು ನಾನು ಒಂದು ಹೇಳ್ತೀನಲ್ಲ, ನೀವು ration card is a very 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 important. Ration ಕಾರ್ಡನ್ನು ಮಾಡಲೇಬೇಕು. Ration card is a very very important ಅಂತಲೇ ಹೇಳುವಂಥದ್ದು ನಾನು. ರೇಷನ್ ಕಾರ್ಡನ್ನು ಮಾಡಿಸ್ಕೊಳ್ಳಿ ಮತ್ತು ಇ ಕೆ ವೈ ಸಿನ ಮಾಡ್ಕೊಳ್ಳಿ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಯ್ ಸ್ನೇಹಿತರೆ, ಎಲ್ರಿಗೂ ಟಾಟಾ ಬಾಯ್.